ಇತ್ತ ಕಾಮ್ಯ ಕವನದಿ ಪಾರ್ಥನು, ಇತ್ತ ಕಾಮ್ಯ ಕವನದಿ ಪಾರ್ಥನು ದಯನಿಗ ಭಯವನಿತ್ತು ಇರುತ್ತಿರಲು. ಆ
ಬಪ್ಪುದು ಬಾರದು, ಬಾರದು ಬಪ್ಪುದು.
ಆ
ಈ ಮಾತು ಅಕ್ಷರಶಃ ಸತ್ಯವೇ ಆಗಿ ಹೋಯ್ತಲ್ಲ.
ಆ
ಕಾರಣ ಏನು? ಪಾಂಡವರ ಬದುಕಿನಲ್ಲಿ ಕ್ಷಣ ಕ್ಷಣಕ್ಕೂ ಹೆಜ್ಜೆ ಹೆಜ್ಜೆಗೂ ವಿಧಿ ಪರೀಕ್ಷೆಯನ್ನೇ ಮಾಡುತ್ತಾ ಹೋದ್ನಲ್ಲ.
ಹ್ಮ್
ಯಾವುದನ್ನು ಗ್ರಾಹ್ಯ ಎಂಬುದಾಗಿ ಸ್ವೀಕರಿಸಲಿ, ಯಾವುದನ್ನು ತ್ಯಾಜ್ಯ ಎಂಬುದಾಗಿ ಬಿಸಾಡಲಿ, ಯಾವುದು ಸತ್ಯ ಯಾವುದು ಮಿಥ್ಯ ಇದನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಆಗದೆ ತೊಳಲಾಟಕ್ಕೆ ಸಿಕ್ಕಿರುವಂತಹ ಪರಿಸ್ಥಿತಿ ಪಾಂಡವರಿದು.
ಆ ಹ್ಮ್ ಆ ಹ್ಮ್ ಹೌದು.
ಕಾರಣ ಏನು?
ಏನು?
ರಾಜ್ಯ, ಕೋಶ, ಬಕ್ಕಸ, ಭಂಡಾರ ಎಲ್ಲವನ್ನ ಬಿಟ್ಟು ಅಡವಿಗೆ ಸೇರಿದ್ದಾಗಿದೆ.
ಹಾ ಹ್ಮ್ ಹ್ಮ್
ಮುಂದೇನು ಎಂಬಂತ ಯೋಚನೆಯನ್ನಾಗಿರುವ ಕಾಲಕ್ಕೆ ಒಬ್ಬ ಓಡೋಡಿ ಬಂದ, ಪ್ರಾಣ ಭಿಕ್ಷೆಯನ್ನು ಕೇಳಿದ.
ಹಾ ಹ್ಮ್
ಒಬ್ಬ ವೀರ ಕ್ಷಾತ್ರಿಯನಾಗಿ ಪ್ರಾಣ ಭಿಕ್ಷೆ ಕೊಡಬೇಕಾದ ನನಗೆ ಸ್ವಧರ್ಮ. ಈ ಸ್ವಧರ್ಮವನ್ನೇ ನಂಬಿದ ನಾನು ಪಾಂಡವರಲ್ಲಿ ಹಿರಿಯ, ನಮ್ಮಣ್ಣ, ಧರ್ಮಕ್ಕೆ ಮೂರ್ತಿ ಸ್ವರೂಪ ಧರ್ಮರಾಯನ ಪಾದದಾಣೆಯಾಗಿಯೂ ರಕ್ಷಣೆ ಮಾಡುತ್ತೇನೆಂಬುದಾಗಿ ಭಾಷೆ ಕೊಟ್ಟೆ.
ಹ್ಮ್ ಹಾ ಹಾ ಹ್ಮ್
ಆಮೇಲೆ ಅಲ್ಲವೇ ಗೊತ್ತಾಗಿದ್ದು ಅವ ಶ್ರೀಹರಿಯ ವಿರೋಧಿ ಎಂಬುದಾಗಿ.
ಹ್ಮ್ ಹಾ
ಶ್ರೀಹರಿಯಾದರೂ ಯಾರು? ಕೃಷ್ಣ ನಮ್ಮ ಪಾಲಿಗೆ ಭಾವನೂ ಹೌದು, ದೇವನೂ ಹೌದು.
ಹ್ಮ್ ಹಾ
ಇವನ ರಕ್ಷಣೆಗೆ ನಾನು ಮುಂದಾದೆ ಅಂತಾದ್ರೆ ನಾನು ದೈವದ್ರೋಹಿ ಆಗ್ತೇನಲ್ಲ, ಬಿಟ್ಟೆ ಅಂತಾದ್ರೆ ಧರ್ಮದ್ರೋಹಿ ಆಗ್ತೇನೆ.
ಹ್ಮ್ ಹ್ಮ್ ಹಾ
ಹಾಗಾದ್ರೆ ಯಾವುದು ಸ್ವೀಕಾರ್ಯ?
ಹ್ಮ್.
ಅದನ್ನೇ ಯೋಚನೆ ಮಾಡ್ತಾ ಇದ್ದೇನೆ. ಧರ್ಮದಲ್ಲಿಯೇ ದೇವರನ್ನ ಕಾಣೋಣ, ಕಾಣಬೇಕಂತೆ.